ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಮ್ಮ ಮನೆಯ ಒಳಗೆ ಆಗಾಗ ಕೆಲವು ಪ್ರಾಣಿಗಳು ಪಕ್ಷಿಗಳು ಬರುವ ಸಾಧ್ಯತೆ ಇರುತ್ತದೆ. ಕೆಲವೊಂದು ಪ್ರಾಣಿ ಪಕ್ಷಿಗಳು ಮನೆಗೆ ಬಂದರೆ ಭಯವಾಗುತ್ತದೆ. ಅದರಲ್ಲಿ ಈ ಒಂದು ಗೂಬೆ. ಮನೆಯ ಒಳಗೆ ಗೂಬೆ ಬಂದರೆ ಭಯವಾಗುತ್ತದೆ ಎಂದು ಎಲ್ಲರೂ ಹೇಳುತ್ತಾರೆ. ಜ್ಯೋತಿಷ್ಯದ ಪ್ರಕಾರ ಇದಕ್ಕೂ ಸಹ ಒಂದು ಅರ್ಥವಿದೆ. ಆ ಅರ್ಥವೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಾಸ್ತುಶಾಸ್ತ್ರದಲ್ಲಿ ಗೂಬೆಗೆ ವಿಶೇಷವಾದ ಮಹತ್ವವಿದೆ. ಗೂಬೆ ತಾಯಿ ಲಕ್ಷ್ಮೀದೇವಿಯ ವಾಹನ ಎಂದು ಹೇಳಲಾಗುತ್ತೆ. ಈ ಗೂಬೆಯ ವಿಚಾರವಾಗಿ ಅನೇಕ ನಂಬಿಕೆಗಳು ನಮ್ಮಲ್ಲಿ ನಿಮ್ಮಲ್ಲೂ ಇವೆ. ಈ ಗೂಬೆ ನಮ್ಮ ಧರ್ಮದ ಪ್ರಕಾರ ಅನೇಕ ಸಂಕೇತವನ್ನು ನೀಡುತ್ತದೆ. ಹಿಂದೂ ಧರ್ಮದಲ್ಲಿ ಗೂಬೆ ಒಳ್ಳೆಯದು ಮತ್ತು ಕೆಟ್ಟದು ಈ ಎರಡೂ ಮುನ್ಸೂಚನೆಯನ್ನು ನಮಗೆ ನೀಡುತ್ತದೆ ಎನ್ನುವ ನಂಬಿಕೆ. ಗೂಬೆ ನಮ್ಮ ಜೀವನದ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರುತ್ತದೆ. ಗೂಬೆ ಶುಭ ಮತ್ತು ಅಶುಭದ ವಿಷಯಗಳ ಸೂಚನೆಯನ್ನು ತಿಳಿಸುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಹಾಗಾದರೆ ಆ ಸೂಚನೆಗಳು ಯಾವುವು ಅನ್ನುವಂತಹ ನೂರಾರು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗಲಿದೆ. ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಮ್ಮ ಚಾನಲ್ ಪ್ರಥಮ ನೋಡುಗರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗಲಿದೆ. ಬನ್ನಿ ಹಾಗಾದರೆ ಗೂಬೆ ಮನೆಯೊಳಗೆ ಬಂದರೆ ಏನು ಅರ್ಥ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಶಾಸ್ತ್ರಗಳಲ್ಲಿ ಗೂಬೆಯನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಆದರೂ ಅನೇಕ ಸ್ಥಳಗಳಲ್ಲಿ ಇದು ಅಶುಭದ ಪರಿಣಾಮವನ್ನು ಬೀರುತ್ತದೆ ಎಂದು ಹೇಳಲಾಗುತ್ತೆ. ವಾಸ್ತುಶಾಸ್ತ್ರದಲ್ಲಿ ಗೂಬೆಯನ್ನು ನೋಡುವುದರಿಂದ, ಅದು ಮನೆಗೆ ಬರುವುದರಿಂದ ಅನೇಕ ರೀತಿಯ ಪರಿಣಾಮಗಳನ್ನು ನಾವು ಅನುಭವಿಸಬೇಕಾಗುತ್ತದೆ ಎನ್ನುವ ನಂಬಿಕೆ. ಹಾಗಾದರೆ ಗೂಬೆ ಮನೆಗೆ ಬಂದರೆ ಅದರ ಅರ್ಥವೇನು ಎಂಬುದನ್ನು ನೋಡ್ತಾ ಹೋಗೋಣ ಒಂದೊಂದಾಗಿ. ನಾವು ಆಕಸ್ಮಿಕವಾಗಿ ಎಲ್ಲಿಗಾದರೂ ಹೋಗುವಾಗ ಗೂಬೆಯನ್ನು ನೋಡಿದರೆ ಅದರಿಂದ ನಮಗೆ ಅಪಾರವಾದ ಸಂಪತ್ತು ಸಿಗುವ ಸೂಚನೆ ಎಂದು ಹೇಳಲಾಗುತ್ತೆ. ಅಲ್ಲದೆ ಬೇಗ ಶ್ರೀಮಂತರಾಗುತ್ತಾರೆ ಎನ್ನುವಂತಹ ಅರ್ಥವೂ ಸಹ ಇದೆ. ವಾಸ್ತುಶಾಸ್ತ್ರದಲ್ಲಿ ಗೂಬೆಗಳ ಬಗ್ಗೆ ಒಂದು ದೊಡ್ಡ ನಂಬಿಕೆ ಇದೆ. ದೊಡ್ಡ ಕಾಯಿಲೆಗಳಿಂದ ಬಳಲುತ್ತಿರುವವರು ಈ ಗೂಬೆಯನ್ನು ಮುಟ್ಟಿದರೆ ಆ ರೋಗದಿಂದ ಗುಣಮುಕ್ತರಾಗುತ್ತಾರೆ ಎನ್ನುವಂತಹ ನಂಬಿಕೆ ಇದೆ. ಎಲ್ಲರಿಗೂ ಗೊತ್ತಿರುವಂತೆ ಗೂಬೆಯನ್ನು ಲಕ್ಷ್ಮಿಯ ವಾಹನ ಎಂದು ಹೇಳಲಾಗುತ್ತೆ. ನಾವು ಸಂಪತ್ತು ಪಡೆಯಲು ಲಕ್ಷ್ಮಿಯ ಆರಾಧನೆ ಮತ್ತು ಪೂಜೆಯನ್ನು ಮಾಡುತ್ತೇವೆ. ನಿಮಗೆ ಸಂಪತ್ತು ಸಿಗುವ ಮುನ್ನ ಆ ಲಕ್ಷ್ಮೀದೇವಿ ನಿಮಗೆ ಕೆಲವೊಂದಿಷ್ಟು ಸಂಕೇತಗಳನ್ನು ನೀಡುತ್ತಾಳೆ. ಹೌದು, ನಿಮ್ಮ ಮನೆಯ ಅಥವಾ ಮನೆಯ ಸುತ್ತಮುತ್ತಲೂ ಬಿಳಿ ಗೂಬೆಯನ್ನು ನೀವು ಕಂಡರೆ ಅಥವಾ ನೋಡಿದರೆ ನೀವು ಬೇಗ ಶ್ರೀಮಂತರಾಗುತ್ತೀರಿ ಎನ್ನುವಂತಹ ನಂಬಿಕೆ. ಹಾಗಾಗಿ ನಿಮಗೆ ಬಿಳಿ ಗೂಬೆ ಕಂಡರೆ ಅಥವಾ ಮನೆಗೆ ಬಂದರೆ ಅದೃಷ್ಟ ಎನ್ನುವಂತಹ ಸೂಚನೆಯಾಗಿರುತ್ತೆ. ಬಿಳಿ ಗೂಬೆಯನ್ನು ನೋಡುವುದು ನೀವು ಕೆಲವು ಸಕಾರಾತ್ಮಕ ಸುದ್ದಿಗಳನ್ನು ನೀವು ಪಡೆಯುತ್ತೀರಿ ಅನ್ನುವಂತಹ ನಂಬಿಕೆ. ಇದು ನಿಮ್ಮ ಅದೃಷ್ಟವನ್ನು ಬದಲಾಯಿಸುತ್ತದೆ. ಗೂಬೆಯನ್ನು ನೀವು ನೋಡಿದರೆ ಅದು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಅದೃಷ್ಟವು ನಿಮ್ಮನ್ನು ಯಾವಾಗಲೂ ಬೆಂಬಲಿಸುತ್ತೆ ಎನ್ನುವಂತಹ ಸೂಚಕವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಕೆಲವು ಸಕಾರಾತ್ಮಕ ಬದಲಾವಣೆಗಳು ಸಂಭವಿಸಲಿವೆ ಮತ್ತು ಒಳ್ಳೆಯ ಸುದ್ದಿಗಳನ್ನು ಶೀಘ್ರದಲ್ಲಿ ನೀವು ಕೇಳುತ್ತೀರಿ ಎನ್ನುವಂತಹ ನಂಬಿಕೆ.
ಅದೇ ರೀತಿಯಾಗಿ ಬಲಭಾಗದಲ್ಲಿ ಗೂಬೆಯನ್ನು ನೋಡುವುದು ಅಥವಾ ಅದರ ಕೂಗನ್ನು ಕೇಳುವುದು ಯಾವಾಗಲೂ ಅಶುಭವಾದ ಫಲಗಳನ್ನು ನೀವು ಪಡೆಯುತ್ತೀರಿ. ಗೂಬೆಯ ಶಬ್ದವನ್ನು ಕೇಳಿದಾಗ ಅದನ್ನು ಕೆಟ್ಟ ಶಕುನವೆಂದು ಪರಿಗಣಿಸಲಾಗುತ್ತೆ. ಇದರಿಂದ ನಿಮಗೆ ಆರ್ಥಿಕ ಸಮಸ್ಯೆಗಳು ಉಂಟಾಗುತ್ತವೆ. ನೀವು ಹಣದ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಹಾಗೆಯೇ ಎಡಭಾಗದಲ್ಲಿ ಗೂಬೆಯನ್ನು ನೋಡುವುದು ಶುಭ ಫಲವನ್ನು ನೀಡುತ್ತದೆ. ಅದೇ ರೀತಿ ಗೂಬೆ ಬಂದು ಮನೆಯ ಚಾವಣಿಯ ಮೇಲೆ ಕುಳಿತರೆ ಅಥವಾ ಚಾವಣಿಯ ಮೇಲೆ ಕುಳಿತು ಶಬ್ದವನ್ನು ಮಾಡಿದರೆ ಅದು ಮನೆಯ ಸದಸ್ಯರ ಮರಣವನ್ನು ಸೂಚಿಸುತ್ತದೆ. ಪೂರ್ವದಲ್ಲಿ ಗೂಬೆ ಕಾಣಿಸಿಕೊಂಡರೆ ಅಥವಾ ಅದರ ಧ್ವನಿ ಕೇಳಿದರೆ ನಿಮಗೆ ಹಠಾತ್ ಹಣ ಸಿಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತೆ. ನಿಮಗೆ ಬಹಳ ದಿನಗಳಿಂದ ಯಾವುದಾದರೂ ಹಣಕಾಸಿನ ಸಮಸ್ಯೆ ಇದ್ದರೂ ಸಹ ಅದಕ್ಕೆ ಪರಿಹಾರ ಸಿಗುತ್ತದೆ. ಗೂಬೆ ಸಂತೋಷ, ಶಾಂತಿ ಮತ್ತು ಸಂಪತ್ತಿನ ಸಂಕೇತವಾಗಿದೆ. ಹಣವನ್ನು ಪಡೆಯಲು ಮನೆಯಲ್ಲಿ ಗೂಬೆಯ ಚಿತ್ರವನ್ನು ಹಾಕುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಗೂಬೆಯನ್ನು ಆಗಾಗ ನೋಡುವುದು ಅಥವಾ ಗೂಬೆ ಮನೆಗೆ ಬರುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.